ಎಲ್ಲೇ ಎಲ್ಲೇ ಅವನು ಬರ್ನೇಲ್ವಲೇ?
ಅಯ್ಯೋ ಬರ್ನೆಲಕನ್ ಮರೆಯ ಬರ್ನೆಲಕ ತೋಗತ್ತಾಗ ಆಳ ತೊಡಗಲ್ಲ. ಬೇಡ ಬೇಡ ಹೋಗ್ಬೇಡ ಸೊಸಿಲ ಮನೆಗೆ ಅಂದ್ರೆ ಕೇಳ್ದಾನೆ ಉಂಟೋದ. ಬಸ್ರಿಯಾಗಿರೋ ವಿಷಯ ಗೊತ್ತಿತ್ತಾದ್ರೆ ಇನ್ನು ಒಸಿ ತಲೆಗೆಡ್ಸ್ಕೊಂಡನ, ತಲೆಗೆಡ್ಸ್ಕೊಂಡ ಮೇಲೆ ಹುಚ್ಚಾಯ್ತನಕ ತಾಕತ್ತಾಗೆ ಈ ಮುಂಡೆ ಮಗನ ಕುಟ್ಟಿ ಯಾರು ಆಡ್ದಾಡೋರತ್ತಾಗ ಆಯ್ಕಿಲ್ಲ ಕಣ ನಮ್ಗೆ ಹೊಡ್ದಾಡಕ್ಕೆ.
ಮಗ ಎಲ್ಲೋಗಿದಪ್ಪ? ಎಲ್ಲೋ ಆಳ್ ಬಿದ್ದು ಹೋಗಿದೆ ಕಂದ್ ಬಿಡು, ನಿನಗ್ಯಾಕೆ ಯಾಕ್ಲಂಗ ನಾನೆಲ್ಲ ಮಾಡಿದೆ? ಯಾಕನಪ್ಪ ಎಷ್ಟು ದಿವಸ ಹಂಗೆ ಕುಂತಿದ್ಲು ನಿನ್ನ ತಂಗಿ ಮಗಳು, ನನ್ಗೆ ಹಿಂಗೆ ಮೋಸ ಮಾಡ್ಬೇಕು ಅಂದ್ಬಿಟ್ಟು ದರ್ದ್ರ ಬಡ್ಡಿ. ಆ ನನ್ನ ಅತ್ತಾಗ ಹೋದ್ಮೇಲೆ ಇತ್ತಾಗೆ ಅಜ್ಜ ಅವ್ರನ್ನ ಕೂಟ ಆಟ ಆಡ್ಕೊಂಡು ಬಸ್ರಾ ಕುಂತವಳಲ್ಲ, ಜನಗಳು ನೋಡಿದ್ರೆ ಏನನ್ನ ಕಿಲ್ಲ ಉಗೆ ಕಿಲುಕಿ ಹಾಕೋರ್ ಸಿಮಕ್ಕೆ ನನಗೆ ಏನು ಮಾಡ್ಬೇಕು ಅಂತ ಏನು ಮಾಡ್ಬೇಕು ಅಂತ ಹಿಂಗೆ ಮಾಡ್ತಾ ಇದ್ದಾಳೆ ನನ್ನ ಲೋಪರ್ ಬಡ್ಡಿ. ಅವ್ನು ಬಿಡಕ್ಕಿಲ್ಲ, ಅವಳನ್ನ ಕತ್ತರ್ಸಾಕ್ತೀನಿ. ಆ ಬಡ್ಡಿ ಅದನ್ನ ಹುಡಿಕೊಂಡು ಹೋಗಿದ್ದೆ ಪತ್ತಿಲ್ಲ. ಸಿಕ್ಲಿ ಸಿಕ್ಲಿ ಕೈಗೆ ಸಿಕ್ಲಿ ಅಜ್ಜ, ಅವ್ರನ್ನೂ ಇಲ್ಲ ಅನ್ಸ್ತೀನಿ, ಇವಳನ್ನೂ ಇಲ್ಲ ಅನ್ಸ್ತೀನಿ, ಇಬ್ಬರನ್ನೂ ಕೊಲೆ ಮಾಡ್ಬಿಟ್ಟು ಜೈಲ್ಗೆ ಹೋಯ್ತೀನಿ ನನ್ನ ಮಾತ್ರ. ನಾನು ಇರಕ್ಕಿಲ್ಲ ನಾನು.
ಆಗಿದಾಯ್ತು ಹೋಗಿದಾಯ್ತು ಸುಮ್ಕಿಲ್ಲ ಈಗ. ಸುಮ್ಮನೆ ಜನ ಎಲ್ಲ ಆಡ್ಕತ್ತಾರೆ. ನಿಮ್ಮ ಚಿಕ್ಕವ ಒಸಿ ಆಡ್ಕೊಂಡಾಳ ಮೊದಲೇ ನಮ್ಮ ಕಂಡ್ರಾಕಿಲ್ಲ. ಓ ಹಿಂಗ ಆಗ್ಲಿ ಅಂತ ಕಾಯ್ಕೊಂಡು ಕೂತಿರ್ತಾರ ಅವ್ರು ಗೊತ್ತಾ ಆಡ್ಕೊಳಕ್ಕೆ. ಸುಮ್ಮನೆ ಬಾಯ ಮುಚ್ಕೊಂಡು ಇರೋದ್ ಕಲಿ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಓ ಇವನೊಳೆ ಸರಿ ಕತ್ಬಿಡು.
ಸುಮ್ಮನೆ ಬಾಯಿ ಮುಚ್ಕೊಂಡು ಉಂಕಂತೆ ಅವಳು ಚೆನ್ನಾಗಿ ಹೇಳ್ತೀಯ ಬಿಡು ನೀನುವೇ.
ಏಯ್ ಏನ್ರ ನನ್ ಕುಣ್ಸಿ ನೀನು, ನನ್ನೇನು ಕುಣ್ಸಿ ನೀನು, ನನ್ಗೆ ಹೇಳ್ತಾ ನೀನು ನಿನ್ನ ಹೇಳ ಹೇಳಿದ್ನ ನಾನು ಆರು ತಿಂಗಳು ಏಳು ತಿಂಗಳು ಎಂಟು ತಿಂಗಳು ಗಂಟೆ ಹೋಗಪ್ಪ ನೀನು ಇಸ್ಪಿಟ್ ಆಡ್ಕೊಂಡು ಕುಡ್ಕೊಂಡು ಚಂಗ್ ಹೊಡ್ಕೊಂಡು ನಿಂತ್ಕೊಂತ ನಾನು ಹೇಳ್ಕೊಟ್ಟಿದ್ದಂತ ನಿನಗೆ ಗೊತ್ತಿತ್ತಿಲ್ಲ, ಜ್ಞಾನ ಇತ್ತಿತ್ತಿಲ್ಲ ನಿನಗೆ ಗುಲಾಮ್ ನನ್ನ ಮಗನೇ, ಜ್ಞಾನ ಇತ್ತಿಲ್ವ ಹೇಳು? ಹಾಂ ಬಿಟ್ಟು ಹೋದ್ರೆ ಏನಾದದು ಎಂತದಂತ ಏತ್ನೇ ಇರ್ಬೇಕಾಗಿತ್ತು ನಿನಗೆ. ಓ ಇವನು ಹೋಗಿದ್ದ ಇವನು ಅದ್ಗೆಟ್ಟೋದಳ ಅವಳು, ನಾವು ಮಧ್ಯದಲ್ಲಿ ನಮ್ಗೆ ಮಾತು ಕೇಳಕ್ಕೆ ಹಣೆ ಬರ್ ಬಂದಿದ್ದದ ಮುಂಡೆ ಮಗ. ನಾನು ಅವತ್ತೇ ಬಡ್ಕಂಡೆ ಬೇಡಕಲ್ಲ ಬೇಡಕಲ್ಲ ಅವಳು ಮದುವೆ ಬೇಡ ಅವಳು ಸರಿಲ್ಲ ಅವಳು ಅಂತ. ನಿಮ್ಮ ಅಪ್ಪನ ಮಾತು ಕಟ್ಕೊಂಡು ನೀನು ಹಾದೆ ಇವತ್ತು ಅನ್ಬೋಸ್ಲ ನೀನು, ನೀನು ಸರಿಲ್ಲ ಅವಳು ಸರಿಲ್ಲ ಕಲ. ನಿಮ್ಮ ಅಪ್ಪ ಅಂತೂ ಮೊದಲೇ ಸರಿಲ್ಲ. ಈ ತೊಡಗಾಲಂಗೆ ಬಡ್ಕಂಡೆ ಬೇಡ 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 ಅವಳು ಸರಿಲ್ಲ ಅವಳು, ಅವಳು ಸವಾಸ ಬೇಡ ಅಂತ ಬಡ್ಕೊಂಡು ಸಾಕಾಯ್ತು. ನನ್ನ ಮಾತ ಇವನು ಕೇಳಲಿಲ್ಲ ನೀನು ಕೇಳಲಿಲ್ಲ ಸರಿಯಾ? ಇವತ್ತು ಹಿಂಗೆ ಹಾಕಿ ಕುಂತದೆ. ಇವತ್ತು ನೀನು ರಂಗ ಇದು ರಂಪ ಮಾಡ್ಕೊಂಡು ಬಿದಿರಂಪ ಅದಿರಂಪ ಮಾಡ್ಕೊಂಡು ಕುಂತ್ಕೊಂಡ್ರೆ ಮನ ಉದ್ದಾರ ಅದದ, ಜನಗಳು ನಗಕ್ಕಿಲ್ವಲ್ಲ. ಸುಮ್ಮನೆ ಬಾಯ ಮುಚ್ಕೊಂಡು ಇರೋದು ಕಲಿ ನೀನು.
ಹಂಗಲ್ಲ ಕಣವ, ಏನವ ಹೇಳ್ತಾರ ನೀನು? ಅವಳನ್ನ ಸಂಸ್ಕೊಂಡು ಅವಳನ್ನ ಮನೆ ಒಳಗೆ ಕರ್ಕೊಂಡು ಕುಂಸ್ಕೊಂಡು ಅವಳನ್ನ ಇನ್ನೊಬ್ಬನ ಬಸ್ರಾಗಿರೋಳನ್ನ
ಏನು ಬಾಯ್ ಬಿಡ್ಕೊಂಡು ಕುತ್ಕೊಂಡು ಊರ ಜನ ನೋಡ್ಲಿ ಅಂತ ಇವನೇ ಗಂಡಸು ಇವನು ಬಿಟ್ಟು ಹೊಂಟೋಗಿ ಇವ್ನು ಎರ್ತಿ ಹಿಂಗೆ ಮಾಡವಳೆ ಅಂದರೆ ನಿನಗೆ ಮಾನ ಮರುದಿ ಹೋಗೋದು, ನಮಗೆ ಹೋಗೋದು ಆಡ್ಕೊಳ್ಳೋದು ಮುಂಗಡೆ. ಸುಮ್ಮನೆ ಕುತ್ಕಲ್ಲ ನೀನು, ತಲೆಗೆಡ್ಸ್ಕೊಬೇಡ. ಇನ್ನೇನೆಲ್ಲ ಮಾಡಿಯೇ ಹಾಗದಾಗದೆ ನೀನೇನು ಮಾಡೋಕ್ಕಾಗಿಲ್ಲ, ಸುಮ್ಮನಿರತ್ತಾಗೆ.
ನೋಡವ, ಇನ್ನು ಯಾವುದೇ ಕಾರಣಕ್ಕೂ ಅವಳಿಗೂ ನನಗೂ ಸಂಬಂಧ ಇಲ್ಲ. ಯಾರು ಹೇಳಿದ್ರು ಅಷ್ಟೇ ನಾನು ಕೇಳಕ್ಕಿಲ್ಲ. ನಾನು ಕುತ್ಕಲ್ಲ ಬಾಯಿ ಮುಚ್ಕೊಂಡು. ಏನು ಆಗ್ಬಾರ್ದಾಗಿದ್ದಲ್ಲ, ಏನು ಯಾರ ಮನ ಹಂಗೆ ಆಗಿಲ್ವಾ? ಸುಮ್ಮನಿರು ಆಯಿತು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಿಡ್ದು ಕಲ. ಲೋ, ನಾವು ಇವತ್ತು ಮಾನ ಮರೋದಿ ಕಳ್ಕೊಂಡ್ರೆ ಸರ್ ಬರೋಕಿಲ್ಲ ನೋಡು. ಏನು ದೊಡ್ಡದಾಗಿ ಹಿಂಗವನೇ ಅವ್ನು ಸೊಸೆ ನೋಡ್ರಿ ಈ ಕೆಲಸ ಮಾಡೋಳೆ ಅಂದ್ರೆ ನನಗೆ ಮರುವದಿ ಸಿಕ್ಕಲ್ಲ. ಮುಂದಿನ ಸರಿಗೆ ಚುನಾವಣೆಗೆ ನಿಂತ್ಕೋಬೇಕು ಅಂತ ನಾನು ಅನ್ಕೊಂಡಿವ್ನಿ. ನನ್ನ ಮಾನ ಮರುವದಿ ಏನಾಗಬೇಕು, ನನ್ನ ಗೊತ್ತು ಗುಮಾನ ಏನಾಗಬೇಕು? ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಸುಮ್ ಕುತ್ಕೋ. ಓಹೋ, ಚುನಾವಣೆಗೆ ಬೇರೆ ನಿಂತ್ಕೋಬೇಕು ಇವನು. ನೀನು ಚುನಾವಣೆಗೆ ನಿಂತ್ಕೊಳಕ್ಕೆ ಈಗ ನಾನು ಅವಳನ್ನ ಕದ್ದು ಬಸರಾಗಿರೋಳ ಕರ್ಕೊಂಬಂದು ಮನೇಲಿ ಇರ್ಸ್ಕೊಂಡ್ಯಾ ಇದ್ರೆ ಇಲ್ಲ ಏನಾದಲ್ಲ, ಸುಮ್ಮ ಬಾಯಿ ಮುಚ್ಕೊಂಡಿಲ್ಲ ನೀನು. ನಿನ್ಗೆ ಗೊತ್ತಾಗಕ್ಕಿಲ್ಲ ಬಿಟ್ಟೇನೆ ಏನಾದದು ಬಿಡ್ಲಾ ನೋಡ. ಹೆಂಗೋ ಐದಾರು ವರ್ಷದ ಮಕ್ಳು ಇದ್ದಿದ್ದಿಲ್ಲ, ಯಾರು ಕೃಪೆ ಇದೋ ಒಂದು ಮಗ ಒಂದು ಆಯ್ತಾ ತಾನೆ. ಸುಮ್ಮನಿರು, ಕಂಡಿದಾರ ಜನಗಳು. ಹಿಂಗೆ ಆದಿರಪ್ಪ ಬಿದಿರಪ್ಪ ಮಾಡ್ರೆ ಊರಿಗೆಲ್ಲ ಗೊತ್ತಾಯ್ತದೆ, ಮಾನ ಮರುವುದೆಲ್ಲ ಕಳ್ಕೋಬೇಕಾಯ್ತದೆ. ಸುಮ್ಮನಿರೋ ಬಿಡ್ಡೇನೆ, ನಮ್ಮಪ್ಪ ಯಾಕೆ ಹೇಳೋದಂತ ಕೇಳೋದು ಕಲಿ ನೀನು. ನೋಡ, ಸುಮ್ಮನಿರು, ಆಗದಾಗದೆ ಇನ್ನೇನು ಮಾಡೋಕ್ಕಾಗಿಲ್ಲ. ನಾನು ನಿಮ್ಮ ಅವನುವೆ ಬಿಡ್ಕೊಂಡು ಹೋಗಿ ಎಲ್ಲರೂ ಪಂಡಿತರ ಔಷಧಿ ತಗೊಬಿಡು ಅಂದರೆ ತಗೊಳಕಿಲ್ಲ ತಗೊಳಕಿಲ್ಲ ಅಂತ ಕುಂತಾಳೆ ಆಟ ಮಾಡ್ಕೊಂಡು. ಏನೋ ಇನ್ನು ಮೇಲೆ ಅವ್ನು ಅವ್ನ ಸಿಂತಿಗೆ ಹೋಗೋದು ಬೇಡ ನೀನು, ಅವ್ನು ನೀನು ಇನ್ಮೇಲೆ ಚೆನ್ನಾಗಿದ್ದು ಬಿಡವ ಅಂತ ಕುಣ್ಸ್ಕೊ ಬುದ್ಧಿ ಹೇಳೋದ ಬಿಡು. ಅದಕ್ಕೇನು ಐದಾರು ವರ್ಷದಿಂದ ಇದ್ದಿದ್ದಿಲ್ಲ ಮಕ್ಕಳು, ಈಗ ಹೆಂಗೋ ಒಳ್ಳೇದಾಗದೆ ತಾನೇ, ಯಾರಿಂದಾದ್ರೇನು? ಅಪ್ಪ ನಿಂಗೆ ಮಾನ ಮರೋದಿದ್ದು ನಿನಗೆ ಹೆಂಡತಿ ಹಂಗೆ ಮಾಡಿದ್ರು ಸುಮ್ಮನೆ ಇರ್ತಿದ್ದಪ್ಪ ಹೇಳ್ತೀಯಲ್ಲ. ಇನ್ನೇನು ಇನ್ನೇನು ಅನ್ಕೊಬಿಟ್ಟೆ, ನಿಮ್ಮ ಮೌನು ಅದೇ ಕೆಲಸಕ್ಕೆಲ್ಲ ಆಗಿದ್ದು. ನಾನು ಹಿಂಗೆ ಬಿಟ್ಬಿಟ್ಟು ಒಂದು ವರ್ಷಗಟ್ಲೆ ಹೋಗಿದೆ. ನಾನು ಓ ನಾನು ಬರೋದಕ್ಕೆ ಆಲೆಯ ಮೂರು ತಿಂಗಳು ಮುಖಕ್ಕಲ್ಲ ನೀನು ಏನೆಲ್ಲ ಮಾಡೋಕ್ಕಾದದು? ಆ ಹಂಗಾರೆ ನೀ ನಮ್ಮ ಅಪ್ಪ ಅಲ್ವಾ? ಯಾರು ನಾನು ನಿಮ್ಮ ಅಪ್ಪ ಅಲ್ದನ್ ಬೇರೆನಾ? ಸುಮ್ಮನಿರ್ಲ ಅಲ್ಲ ನೋಡ್ಲಾ, ಏನೋ ಈಗ ನಮ್ಮ ಹೊಲಕ್ಕೆ ಇನ್ಯಾರು ಹೊಲ ಒಳಗೆ ಬರೋಕೆ ಅಲ್ವಾ, ಸುಮ್ಮನೆ ಇರಬೇಕು ನೋಡ್ಲಾ. ಏನೇ ಆಲಿ ನಮ್ಗೆ ಗೊತ್ತು ಗೊತ್ತು ಬಿಡ್ಬಾರ್ದು ಕಲ. ಮುಂದಿನ ಸತಿಗೆ ಚುನಾವಣೆಗೆ ನಿಂತ್ಕೊಂಡು ಒಂದು ಓಟಲ್ಲಿ ಒಂದು ಸತಿ ಗೆಲ್ತೀನಿ ನೋಡ್ಲಾ, ಆಮೇಲೆ ಆಮೇಲೆ ನಾನು ಏನು ಅಂತ ತೋರಿಸ್ತೀನಿ. ಆ ಬುಂಡಿಗೆ ನಾವು ಅದ ಹಾಕ್ಬೇಕು ಅಂದರೆ ಇವೆಲ್ಲನೂ ಒಂಚೂರು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಕಲ. ಓ ಇದೇನೋ ಅಪ್ಪ ಹಿಂಗಂತದೆ, ಹಂಗ ನೀನು ಹಂಗೆಯಾ?
ಇಲ್ಲ ಕಣ್ಮಗ, ಇಲ್ಲ ಇಲ್ಲ, ಇವ್ನು ಸುಮ್ ಸುಳ್ಳು ಹೇಳ್ತಾನೆ ಕಣ್ಮಗ, ಅವ್ನ ಮಾತು ನಂಬೇಡ. ಅದೇಕ್ರಿ ನನ್ನ ದಾರಿ ತಪ್ಸಿರಿ ನೀವು?
ಏ ಕುತ್ಕೋ, ನಿನ್ನ ಬುದ್ಧಿ ಎಲ್ಲ ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟೆ. ನಾನು ಯಾಕೆ ಆ ಬುಂಡಿ ಮುಂದ್ಗಡೆ ಮುರುವದಿ ಹೋಗಿಸ್ಕೊಬಾರ್ದು ಅನ್ನೋದು ಒಂದು ಉದ್ದೇಶದಿಂದ ಆದ್ರೆ ಆಲಿ ಬಿಡು ಅಂದ್ಬಿಟ್ಟು ನೀನು ತಿಳ್ವಳಿಕೆ ಕೇಳಿಸ್ಕೊಂಡು ನಾನು ಇಸ್ಕೊಂಡು ನೀವೇ ಹೇಳು.
ಅಯ್ಯೋ ನೀವೇ ನೀವು ಈ ವಿಷಯ ಮಗಿನ್ಗೆ ಹೇಳಿದ್ರಲ್ಲ.
ಆ ಅವ ನೀನೇನವ ಹಿಂಗಂತಿದ್ದಿ ಹಂಗಾರೆ ನಾನು ಈ ಅಪ್ಪನ ಹುಟ್ಟಿರೋದಲ್ವಾ, ನಮ್ಮ ಅಪ್ಪ ಯಾರು ತೋರ್ಸ್ಬಾ.
ಹೋಲ ಹೋಲ ಸುಮ್ಮ ಬಾಯಿ ಮುಚ್ಕೊಂಡು ನಿಮ್ಮ ಅಪ್ಪ ಇರ್ತದೆ ಅಂತ ನೀ ನಡುವೆ.
ಅಲ್ಗಿಸೆದ್ ನೋಡ್ರೆ ಗೊತ್ತಾಕಿಲ್ವಾ ನೀನೇನೋ ಇಂಥದ್ದೇ ಒಂದು ಕೆಲಸ ಮಾಡಿದೀಯ ಅಂತ.
ಆಯ್ತು ಸುಮ್ಕಿರೀಗ, ಸುಮ್ಕಿಲ್ಲ ಆಯ್ತು, ತಲೆಗೆಡ್ಸ್ಬೇಡ ನನಗೆ. ಆಗಿದಾಯ್ತು ಹೋಗಿದಾಯ್ತು, ಅದನ್ನೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಆತದ ಮಗ. ನಮಗೆ ಮಾನ ಮರುವದಿ ಮುಖ್ಯ ಕಲ, ಜನ ಜನ ಆಡ್ಕೋಬೇಡ್ದು. ಹ್ಞೂ ನಾವು ಒಳಗೆ ಹುಳಿ ಕಾಳು ಉಪ್ಪೇಸು ಮಾಡ್ಕೊಂಡು ಉಂಡ್ರುವೆ ಹೊರಗಡೆ ಬಿರಿಯಾನಿ ತಿಂದಂಗೆ ಇರಬೇಕು, ತೋರ್ಸ್ಕೊಬೇಕು ನಾವು, ಗೊತ್ತಾ? ಸುಮ್ ಕೂತ್ಕೊಂಡು ನಿನ್ಗೆ ಏನು ಗೊತ್ತದದು, ಏನು ನೋಡಕ್ ಬಂದಿದ್ದಾರ? ಸುಮ್ಮನಿರ್ಲ, ನನ್ನ ಎರ್ತಿ ಒಳ್ಳೆಳು ಅಂತ ನೀನು ಅಂದರೆ ಯಾರು ಏನು ಮಾಡೋಕ್ಕಾಗಿಲ್ಲ, ಸರಿಯಾ? ಕಂಡಿದಾರ ಅವರು ಬಂದು ಬಂದು ಹೋಯ್ತಿದೇನೋ, ರಾತ್ರಿ ಬಂದು ಬಂದು ಹೋಯ್ತಿದೆ ಅಂತ ಅನ್ನೋದಪ್ಪ ಅವ್ರು ಯಾರು ಕೇಳಿದಾಗ ತಲೆಗೆಡ್ಸ್ಕೊಳ್ಳೋದು ಬೇಡ, ಸುಮ್ಕಿರು.
ನೀನು ಮೊನ್ಸೇವ ನೀನು ಹಂಗಾರೆ ನನಗೆ ಮೋಸ ಮಾಡ್ಬಿಡ್ಲ ಅವಳು.
ಯಾಕೆ ಮೋಸ ಮಾಡಳು? ಯಾಕೆ ಮೋಸ ಮಾಡಳು? ಏ ರೀ ಹೇಳಿ, ನೀವು ಕುಂತಿದ್ದೀರಲ್ಲ ನೀವು, ನಿಮ್ಗೆ ಗೊತ್ತಾಗಕ್ಕಿಲ್ವಾ?
ಓ ಕೇಳ ನೋಡ್ಲಾ, ನಾನು ಎಲ್ಲೋ ಹೋಗಿದೆ, ಒಂದು ವರ್ಷ ಆಯ್ತು ನಾನು ಬರೋದು. ಅಷ್ಟೊತ್ತಿಗೆ ಮೂರು ತಿಂಗಳು ಮಗಿದ ಕೈ ಹಿಡ್ಕೊಂಡು ಕೂತಿದ್ದು ನಾನು ಹೇಳ್ತಿ. ಆಗ ನಾನು ನನಗೆ ಅನುಮಾನ ಬತ್ತು, ಅನುಮಾನ ನಾನು ಇತ್ತಿತ್ತಿಲ್ವಲ್ಲ, ಯಾರೋ ಕಾರಣ ಆಗಿರ್ತಾರೆ ಅಂತ ಗೊತ್ತಾಗ್ಬಿಟ್ಟು ನೋಡಬಾ ಇಲ್ಲಿ ಗಂಟ ನೀನು ಹೆಂಗಿದ್ದು ಅದು ನಂಗೆ ಗೊತ್ತಿಲ್ಲ, ಇನ್ಮೇಲೆ ನಾನು ಕೂಟೆ ನಾನು ಇರ್ತೀಯ ಚೆನ್ನಾಗಿರು ಅಂತ ಅಂದೆ. ಇಲ್ಲಿ ಗಂಟ ಚೆನ್ನಾಗಿಲ್ವಲ್ಲ ಹಂಗೆ ನೀನು ಇರ್ತೀವಿ ಕುಣ್ಸಿ ನಾನು ಮಾತಾಡ್ತೀನಿ ಸುಮ್ಕಿಲ್ಲ, ನಾವಿಬ್ಬರು ಮಾತಾಡ್ಕೊತೀವಿ, ಇನ್ನು ಮುಂದಕ್ಕೆ ಹೆಂಗಾರೆ ಆಲಿ ಈ ಗಂಟೆ ಏನಾರ ಆಟ ಆಡ್ಕೋ, ಇನ್ನು ಮುಂದಕ್ಕೆ ನನ್ನ ಮಗನ ಕುಟ್ನ ಯಾರವಾಗಿರ್ಬೇಕು ಅಂತ ಹೇಳ್ತೀನಿ ಬಿಡು. ಐದಾರು ವರ್ಷದ ಮಕ್ಳು ಇತ್ತಿತ್ತಿಲ್ಲ, ಹೆಂಗೋ ಆ ದೇವ್ರ ಕೃಪೆ ಎಲ್ಲ ಆಯ್ತು ಅಂತ ಕೈ ಮುಖ ಸುಮ್ಮನಿರ್ಲತ್ತಾಗೆ. ಯಾಕೋ ಇದೆಲ್ಲ ಒಪ್ಕೆ ಇಲ್ಲ ನನಗೆ, ಥೂ ನನಗೆ ಮಾನ ಮರೋದಿಲ್ಲ ಅನ್ಕೊಬಿಟ್ಟಿದ್ಯಾ ಮಗ. ಹೇಳ್ತೀನಿ ಕೇಳು, ನಾನು ಹೇಳೋದು ಹೊಸಿಯ ಗಮನ ಕೊಟ್ಟು ಕೇಳು. ಮುಂದಿನ ವರ್ಷಕ್ಕೆ ಚುನಾವಣೆ ಅದೇ ಸರಿಯಾ? ಇವತ್ತು ಈ ವಿಷಯ ಬೀದಿಗೆ ಬಂದರೆ ಏನನ್ನಕ್ಕಿಲ್ಲ ಜನಗಳು, ಇವನು ಯಾವ ಇವನು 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 ಯಾವ ದೊಡ್ಡ ಮನ್ಸ, ಇವನಿಗೇನು ಓಟ್ ಹಾಕ್ಬೇಕು ಅಂತಾರೆ ಕಲ. ಇವತ್ತು ನಮ್ಮ ಭವಿಷ್ಯ ಹಾಳು ಮಾಡ್ಕೊಳಕ್ಕದಲ್ಲ, ಅದಲ್ದಾನೆ ಬುಟ್ಟಾಕು. ಈಗ ನೀನು ಇರ್ತೀನಿ, ನೀನು ಬುಟ್ಟೇ ಬಿಡ್ತೀಯ ಅನ್ಕೊಬಿಡು.
ಸರಿಲ್ಲ? ನೀನು ಬುಟ್ಟೆ ಬಿಟ್ರುವೆ ನಾಳೆ ದಿವಸಕ್ಕೆ ಇನ್ನೊಂದು ಹೆಣ್ಣು ಹುಡುಕಿ ಎಲ್ಲಿ ಮದುವೆ ಮಾಡವ ನಾವು? ನೀನು ನೋಡ್ರೆ ಕುಡ್ಕ್ ಮುದೇವಿ, ಇಸ್ಪಿಟ್ಗಾರ ಅನ್ನೋದು ಹತ್ತೂರ್ಗೂ ಗೊತ್ತು. ಯಾರೇನು ಕೊಟ್ಟಾರಲ್ಲ ನಿನಗೆ? ನಾನು ಹೇಳೋದು ಕೇಳ ಸುಮ್ಮನೆ ನೀನು. ಈಗ ನಾನು ಇಲ್ವಲ್ಲ ಗೊತ್ತಲ್ಲಿ. ಥೂ, ಏನಾರು ಮಾಡ್ಕೊಂಡು ಹಾಳಾಗಿ. ನಾನು ಮಾತ್ರ ಅವಳು ಇರ್ತಿ ಅಂತ ನಾನು ಮಾತಾಡ್ಸಕ್ಕಿಲ್ಲ ಕಣಪ್ಪ. ಬೇಕಾದ್ರೆ ತಗೊಂಬಂದಾರು ಇರ್ಸ್ಕೊಳ್ಳಿ, ಇಲ್ಲಾಂದ್ರೆ ಹಲ್ಲಾರು ಬಿಸ್ಸಾ ಇಲ್ಲ ಅವಳು. ಏನೋ ಏನಾರು ಬೊಗಳ್ಕೊತಿದ್ರಿ ಬೊಗಳ್ಕೊಳ್ಳಿ, ಅದು ನನಗಂತ ಅವ್ಳು ಇರ್ತಿ ಅಂತ ಬೇಕಾಗಿಲ್ಲ. ಅರ್ಧ ಬಿಟ್ಟಾಕು, ನೀನು ತಲೆಗೆಡ್ಸ್ಕೊಬೇಡ ಸರಿಯಾ? ಇರ್ಲಿ ಬಿಡು, ಮನೇಲಿ ಕೆಲಸ ಮಾಡ್ಕೊಂಡು ಇರ್ತಾಳೆ. ನಿನ್ಗೆ ಇರ್ತಿ ಬೇಡ ತಾನೇ, ಬುಟಾಕ್ಲ ಬೇಡ, ನೀನು ಮಾತಾಡ್ಸನೇ ಬೇಡ. ಒಟ್ಟಿಗೆ ಏನು ಮಾತಾಡಕ್ಕೆ ಹೋಗಬೇಡ. ಏನು ಮಾತಾಡಕ್ಕೆ ಹೋಗೋದು? ಪಂಡಿತಿರ್ತಾವೋ ಔಷಧಿ ಕೊಡ್ಸ್ಬಿಡ್ರಪ್ಪ.
ಅಯ್ಯೋ ಹಾಕಿಲ್ಲಕಲ್ಲ, ಈಗ ಕೊಡ್ಸಕ್ಕತ್ತದ? ಏ ಆಗಕ್ಕಿಲ್ಲ ಕಣ್ ಸುಮ್ಕಿರು. ನಾನು ಕೇಳ್ದಕತ್ತೆ ಪಂಡಿತರ್ತಾವು, ಮಗ ಹೊಟ್ಟೆ ಒಳಗೆ ಬಲ್ತ್ಕೊಬಿಟ್ಟಿರ್ತದೆ, ಈಗ ಕೊಡ್ಸೋರು ಹಾಕಿಲ್ಲ ಅಂತ ಅಂದವ್ರೆ ಕಣ.
ನೀನು ಧೈರ್ಯ ತಗೊಂಡು ಇರ್ಲ ನೀನು, ತಲೆ ಯಾಕ್ಲ ಕೆಡ್ಸ್ಕೊಂಡೆ ನೀನು? ನಾ ನಾನು ನೋಡಿ ಕಲ್ಲೆ ನೀನು, ನಾನು ಎಷ್ಟು ಗೊತ್ತಿನಲ್ಲಿದ್ದಾನು. ಆ ಫು, ನಿನ್ ಗೊತ್ತಿಷ್ಟು ಬೆಂಕಿ ಯಾಕೆ ಕೂತಪ್ಪ ಸುಮ್ಮನೆ ಬಾಯಿ ಮುಚ್ಕೊಂಡು. ನೋಡ್ಲೆ ನೋಡ್ಲೆ ಹೆಂಗ್ ಉಗ್ದ ನೋಡ್ಲೆ ನಿನ್ನ ಮಗ. ಓ ಅದಕ್ಕೆ ಅದಕ್ಕೆ ಮಾತಿತ್ರ ಸಾಕು ನಿನ್ನ ಮಗ ನಿನ್ನ ಮಗ ಅಂತಿದೆ. ಹಂಗಾರೆ ನಾನೇ ನಿನ್ನ ಮಗ ಅಲ್ವಲ್ಲ? ಅಲ್ಲ, ನನ್ನ ಹೆಂಡ್ತಿಗೆ ಮಗ ಅಂದ್ಮೇಲೆ ನನಗೂ ಮಗುವೆ. ಓ ಇದೊಳ್ಳೆ ಸರಿ ಕಲ, ನಿಮ್ಮ ಅವ್ವನ ನಾನು ಪ್ರೀತಿಸ್ಬಿಡ್ಕಲ್ಲ ಮದುವೆ ಆಗಿದ್ದು. ಅದಕ್ಕೆ ಅವಳು ಸರಿಯಾಗಿ ಮಾಡ್ಬಿಡು ನಿನಗೆ. ಬಡಿಯನೆ ಹೇಳಿಲ್ವಲ್ಲ ಮೊದಲೇ ಪ್ರೀತಿ ಮಧುರ ತ್ಯಾಗ ಅಮರ ಅಂತ. ಹೋಗಪ್ಪ ಸುಮ್ಮನೆ.
ಆಯ್ತು ಸುಮ್ಕಿಲ್ಲ ಮಗ, ಸುಮ್ಕಿಲ್ಲ, ನೀನು ತಲೆಗೆಡ್ಸ್ಕೊಬೇಡ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾನೆ. ಇನ್ನೊಂದ್ ದಿವಸ ಏನಾರ ಜವ್ರನ್ ಜೊತೆ ಇರೋದು ಕಣ್ಣು ಬಿದ್ರು ಮಾತ್ರ ಇಬ್ಬರನ್ನು ಕತ್ತರ್ಸಾಕ್ಬಿಡ್ತೀನಿ. ಅವ್ಳಿಗೆ ಹೇಳ್ಬಿಡು ಇನ್ನೊಂದ್ಸತಿ ಅವ್ನು ಸುದ್ದಿಗೆ ಹೋಗಂಗಿಲ್ಲ ಅಂತ.
ಆಯ್ತು ಕಲ ಮಗ, ಇವತ್ತೇ ಕರ್ಕೊಂಡ್ ಬಂದು ಇಸ್ಕೊತೀನಿ ಸರಿಯಾ? ಬಾ ಅಂತ ನಾನು ಇಲ್ಲೇ ಮಾಡ್ತೀನಿ, ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ. ಇವತ್ತು ಮಾನ ಮರುವುದಿ ಮುಖ್ಯ ಕಲ. ಎತ್ಕೊಂಡು ಜನ ಮುನ್ನೂರು ಓಡಾಡಕ್ಕದಪ್ಪ.
ಥೂ, ನಿಮ್ಮ ಮಾನ ಮರೋದಿಗೆ ಬೆಂಕಿ ಯಾಕೆ ಕೂತ್ಕವ ಸುಮ್ಮನೆ.
ಹಂಗಲಕಲ್ಲ, ಒಳಗೆ ಉಳುಕು ಮೇಲೆ ತಳುಕು ಅಂತ ತಳುಕು ತೋರಿಸ್ಬೇಕು. ಒಳಕ್ ಒಳಗೆ ಉಳುಕಾಗಿರೋದು ಬಗ್ ನೋಡಕ್ ಬರ್ತಿದ್ರ ಸುಮ್ ಕುತ್ಕಪ್ಪ, ನಿಂಗೆ ಗೊತ್ತಾಗಕ್ಕಿಲ್ಲ. ಇನ್ನೇನ್ ಮಾಡಿ ಮಿಕ್ ಮೇರೆ ಹೋಗ್ಬಿಟ್ಟವಳೆ.
ಸರಿ ಅದಕ್ಕೆ ಕಿತ್ತೋದ್ಬಿಟ್ಟೆ ಹೋಗೋದ್ಬಿಡು ನೀವು. ಥೂ ನೋಡು ಮಾತ್ರ ನಾನು ಸುದ್ದಿ ಗಿದ್ದಿ ಬರಂಗಿಲ್ಲ. ನಾನು ಮಾತು ಕಿತ್ತಾರ್ಸು ಮಾತ್ರ ಅವಳಿಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಅವಳಿಗೂ ನನಗೂ ಸಂಬಂಧ ಇಲ್ಲ. ಹಿಟ್ಟು ಮಾಡಿ ನಾನು ಉಣ್ಣಕ್ಕಿಲ್ಲ ಮಾತ್ರ.
ಬೇಡ ಬಿಡು, ನೀನು ಉಣ್ಣು ಉಣ್ಣು ಅಂತಿದವ, ನಾನು ಕೊಡ್ತೀನಿ ಬಿಡ್ಲಾ.
ಈಗ ಕೊಡ್ತಾಳೆ ಹೂವು ಇಲ್ವಲ್ಲ, ಈಗ ಕೊಡ್ತಾಳೆ ಬಿಡ್ಲ, ತಲೆ ಕೆಡ್ಸ್ಕೊಬೇಡ. ಅವೆಲ್ಲ ಮುನ್ಸ್ಕ ಹಾಕಳಕ್ಕೆ ಹೋಗ್ಬೇಡ್ದಕ್ಕಲ್ಲ, ನಾನು ಹೇಳೋದು ಕೇಳಲ್ಲ. ಈಗ ನಾನು ಇಲ್ವಲ್ಲ, ನಿನ್ನ ಚೆನ್ನಾಗಿ ನೋಡ್ಕೊತಾ ಇಲ್ವಲ್ಲ ಮಗ? ನಾನೇನು ಚೆನ್ನಾಗಿ ನೋಡ್ಕೊಳ್ತಾನೆ ಬಿಟ್ಬಿಟ್ಟು ನನ್ನ ನಿಮ್ಮ ಅವ್ವನ್ ಚೆನ್ನಾಗಿ ನೋಡ್ಕೊತಲ್ವಾ? ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಕಲಿಬೇಕು ಅವೆಲ್ಲನೂ. ಸರಿಯಾಗದ್ ನಿನಗೆ, ನಿನ್ ಕಲಿ ನೀನು, ನನಗೆ ಇವೆಲ್ಲ ಹೇಳಕ್ ಬರ್ಬೇಡ ನೀನು. ಆಯ್ತು ಬಿಸಾಕ್ಲ, ಆಯ್ತು ಬಿಟ್ಟಾಕ್ಲ, ಸುಕ್ಕಿಲ್ಲ ತಗ ಆಯ್ತು. ಮಾತಾಡಿದ್ರೆ ಸಿಕ್ಕಿಲ್ಲ, ಇರ್ಲಿ ಬಿಡತ್ತಾಗೆ. ಏನಾರ ಮಾಡ್ಕೊಂಡು ಹಾಳು ಬಿದ್ದು ಹೋಗಿ ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.